ಆ ಬ್ಯಾಚ್ ನಾನು ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡೆ. ಹೋದ ವರ್ಷ ಏನ್ ದುಡ್ದಿದ್ದೆ ಅದನ್ನ ಒಂದೇ ತಿಂಗಳಲ್ಲಿ ಫುಲ್ ಲಾಸ್ ಮಾಡ್ಕೊಬಿಟ್ಟೆ. ಅಣ್ಣ, ನಾವೆಲ್ಲ ಆರ್ನೂರ ಎಂಬತ್ತು ರೂಪಾಯಿ ಕಟ್ ಮಾಡ್ತೀವಿ.
ಆರುನೂರ ಎಂಬತ್ತು ಕಟ್ ಮಾಡಿಕೊಡ್ತೀರಣ್ಣ.
ಹ್ಮ್ ಮಟನ್ ಮಿಕ್ಸ್, ತಲೆ ಕಾಲು ಕಳ್ಳು ಬೋಟಿ ಎಲ್ಲ ಮಿಕ್ಸ್ ಮಾಡಿ ಕಟ್ ಮಾಡ್ಕೊಡ್ತೀವಿ.
ಮಟನ್ ಮಿಕ್ಸು. ಹ್ಞೂ ಹ್ಞೂ
ಅಲ್ಲಿಗೆ ಪರ್ ಡೇ ಒಂದು twenty seven twenty eight rupees ಬೀಳುತ್ತೆ.
ಟ್ವೆಂಟಿ ಏಯ್ಟ್ ರುಪೀಸ್ ಬೀಳುತ್ತೆ
ಟ್ವೆಂಟಿ ಏಯ್ಟ್ ರುಪೀಸ್. ಅಲ್ಲಿ ಔಷಧಿ ಗಿಷ್ಟಿ ಎಲ್ಲ ಸೇರಿ ಮಂತ್ಲಿ ಒಂದು eight fifty to nine hundred ಬೀಳುತ್ತೆ. ಒಂದು per year four lakhs reach ಮಾಡಿದ್ದೀನಿ.
One year per.
One year four lakhs reach ಮಾಡಿದ್ದೀನಿ. ಏನು ಗೊತ್ತಿಲ್ದಲೆ ನಾವು ಎಲ್ಲೋ ಇಂಜಿನಿಯರಿಂಗ್ ಮಾಡಿದವರು ಸಾಫ್ಟ್ವೇರ್ ಮಾಡಿದವರು ನಾವು ಬಂದು ಮಾಡ್ತೀವಿ ಅಂದ್ರೆ ಆಗೋದಿಲ್ಲ.
ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ಅಶ್ವಿನ್ ಅಂತ.
ತಮ್ಮ ಹೆಸರು? ಅಶ್ವಿನ್ ಅಂತ.
ಹಾ, ಇದು ಎ ಮಲ್ಲಾಪುರ ಗ್ರಾಮ, ಬಾಣಾವರ ಹೋಬಳಿ, ಅರಸೀಕೆರೆ ತಾಲೂಕು, Hassan district.
ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್? Hassan district ಅಣ್ಣ.
Hassan district.
ಎಷ್ಟು ವರ್ಷದಿಂದ ಈ ಕುರಿ ಸಾಕಾಣಿಕೆ ಮಾಡ್ತಿದ್ದೀರಣ್ಣ?
ಅಣ್ಣ, ಇದು ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಗಿದೆ.
ಎರಡು ವರ್ಷ ಆಯ್ತಣ್ಣ.
ಎರಡು ವರ್ಷ ಆಗಿದೆ
ಹಾಂ ಹಾಂ. ಈ ಕುರಿ ಸಾಕಾಣಿಕೆ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತಾ ಇದ್ರಣ್ಣ?
ಅಣ್ಣ. ನಾವು ಕಾಂಟ್ರಾಕ್ಟ್ ಮಾಡ್ತಿದ್ವಿ ಕಾಂಟ್ರಾಕ್ಟ್ ಮಾಡ್ತಿದ್ವಿ ಒಂದು ಎರಡು ವರ್ಷ ಕಾಂಟ್ರಾಕ್ಟ್ ಮಾಡಿದ್ವಿ.
ಕಾಂಟ್ಯಾಕ್ಟ್ ಮಾಡಿದ್ರಿ.
ಆಮೇಲೆ ಕೋವಿಡ್ ಬಂತು. ಆಮೇಲೆ ಯಾಕೆ ಸುಮ್ಮನೆ ಅಲ್ಲಿ ಇಲ್ಲಿ ಮಾಡೋದಂತ ಇಲ್ಲಿ ಸ್ವಂತಕ್ಕೆ ಏನಾದ್ರು ಮಾಡೋಣ ಅಂತ ಇದು ಮಾಡಿದ್ವಿ. ನಮ್ದು ಅಪ್ಪಾಜಿ ಸಕಲ ಇಷ್ಟಪಡೋದು ಇದು ಮಾಡೋಕ್ಕೆ, ಕುರಿ ಫಾರ್ಮ್ ಮಾಡೋಕ್ಕೆ ಅಂತ.
ಹ್ಞೂ ಹ್ಞೂ
ಹಂಗಾಗಿ ಅದನ್ನ ಮಾಡ್ಬೇಕು ಅನ್ನೋ ಆಸೆ ಪಟ್ಟು ಮಾಡಿದ್ದೀನಿ ನಾವೇ.
ಇದಕ್ಕೆ ಬರ್ಬೇಕಂತ ಯಾಕೆ ಅನ್ನಿಸ್ತಣ್ಣ?
ಅಣ್ಣ, ಎಲ್ಲ ಅದ್ರ ಒಂಥರ ನೆಮ್ಮದಿ ಇದೆ.
ಹಾಂ.
ಈಗ ಎಲ್ಲೋ ಹೊರಗಡೆ ಹೋಗಿ ದುಡ್ಕೊಂಡು ಹದಿನೈದು ಇಪ್ಪತ್ತು ಸಾವಿರಕ್ಕೆ ಬೆಂಗಳೂರಿಗೆ ಹೋಗಿ ದುಡಿಯೋಕ್ಕಿಂತ ಇಲ್ಲಿ ಒಂಥರ ಪ್ರಾಣಿಗಳ ಜೊತೆ ಇರೋದು ಖುಷಿ ಕೊಡುತ್ತೆ. ಏನೋ ನೆಮ್ಮದಿ, ಆರಾಮ ನೆಮ್ಮದಿ ಜೀವನ ಮಾಡ್ಕೋಬೋದು. ಯಾವ ಥರ ಏಳ್ಸ್ಕೊಳಂಗಿಲ್ಲ, ಬೈಸ್ಕೊಳಂಗಿಲ್ಲ, ಸ್ವಂತ ಖುಷಿಯಾಗಿ ಆರಾಮಾಗಿ ಇರ್ಬೋದು.
ಹ್ಞೂ ಹ್ಞೂ
ತೋಟದ ಕೆಲಸ ಮಾಡ್ಕೊಂಡು, ರೈತರ ಕೆಲಸ ಮಾಡ್ಕೊಂಡು ನೆಮ್ಮದಿ ಸಿಗುತ್ತೆ. ಮೇಯ್ನ್ ನೆಮ್ಮದಿ, ಅದು ಆರಾಮಾಗಿದೆ.
ಹ್ಞೂ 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 ಅಲ್ಲ, ನೆಮ್ಮದಿಗೆ ಅಂತ ಬಂದ್ರೆ ಅಥವಾ ಬಿಸ್ನೆಸ್ ವೈಸು ಚೆನ್ನಾಗಿ ಬರುತ್ತಂತ ಬಂದ್ರೆ?
ಇಲ್ಲ, ನೆಮ್ಮದಿ ಒಂದ್ ಪರ್ಪಸ್ ನೆಮ್ಮದಿ.
ಹ್ಞೂ
ಆಮೇಲೆ ಇದ್ರಲ್ಲಿ ಏನೋ ಒಂದು ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅನ್ನೋದು ಇದೆ.
ಹ್ಞೂ ಹ್ಞೂ ಹೌದೌದು ಹೌದು.
ಬಿಸ್ನೆಸ್ ಪರ್ಪಸ್ ಬೇಕೇ ಬೇಕು. ಬಿಸ್ನೆಸ್ ಇಲ್ದಲೆ ಏನ್ ಮಾಡೋಕ್ಕಾಗಲ್ಲ. ಜೊತೆಲಿ ಬಿಸ್ನೆಸ್ ಜೊತೆಲಿ ನೆಮ್ಮದಿ, ಬಿಸ್ನೆಸ್ ಮಾಡ್ಬೇಕು, ನೆಮ್ಮದಿನೂ ಸಿಗುತ್ತೆ, ಎರಡೂ ಸಿಗ್ಬೇಕು.
ಹ್ಞೂ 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 ಈ ಕುರಿ ಸಾಕಾಣಿಕೆ ಮಾಡ್ಬೇಕಂದಾಗ ಮರಿಗಳನ್ನ ಯಾವ ಥರ ಆಯ್ಕೆ ಮಾಡ್ಕೊಂಡಣ?
ಹ್ಮ್ ಅಣ್ಣ, ಫಸ್ಟ್ ನಾವು ಸಾಕಂಬರಿನೇ ತಂದ್ವಿ.
ಹ್ಞೂ
ಅಲ್ಲ, ಫಸ್ಟ್ ಸ್ವಲ್ಪ ದೊಡ್ಡ ಮರಿ ತಂದ್ವಿ. ಅಂದ್ರೆ ಒಂದ್ ಮೂವತ್ ಮರಿ ದೊಡ್ಡ ತೊಗೊಂಬಂದ್ವಿ. ಒಂದ್ ಒಂಬತ್ತು ಒಂಬತ್ತು ಸಾವಿರಕ್ಕೆ ತಂದ್ವಿ. ಎರಡು ತರ್ಟಿ ಮರಿ ತಗೊಂಬಂದ್ವಿ. ಅದು ಚೆನ್ನಾಗಿ ಗ್ರೋತ್ ಆಯ್ತು. ಹಬ್ಬದ ಟೈಮ್ ಇತ್ತು, ಒಂದ್ ಲಾಭ ಸಿಕ್ಬಿಡ್ತು, ಅವಲೇ ಕೊಟ್ಬಿಟ್ಟೆ. ಅದಾದ್ಮೇಲೆ ಮತ್ತೆ ಒಂದು ಸಾಕಮರಿ ಒಂದ್ ಐವತ್ತು ತಂದ್ವಿ.
ಹ್ಞೂ ಹ್ಞೂ
ಅದೇ ಒಳ್ಳೆ ಲೆಂತ್ ಆಗಿ ಜಾಪ್ ಆಗಿರೋಂಥದ್ದು ಒಂದು ಏಳುವರೆ ಸಾವಿರ ಏಳು ಮುಕ್ಕಾಲು ಸಾವಿರ ರೇಂಜಿಗೆ ತಂದ್ವಿ.
ಹ್ಞೂ
ಅದು ಆರಾಮ ಮೂರು ತಿಂಗಳು ನಾಲ್ಕು ತಿಂಗಳು ಸಾಕಿದ್ವಿ. ಹಬ್ಬದ ಸೀಸನ್ ಬಂತು, ಅದು ಒಳ್ಳೆ ಪ್ರಾಫಿಟ್ ಕೊಡ್ತು.
ಹ್ಞೂ ಹ್ಞೂ
ಹಂಗೆ ಹೋಗ್ತಾ ಇದ್ವಿ. ಬಟ್ ಲಾಸ್ಟ್ ಒಂದು ಬ್ಯಾಚಲ್ಲಿ ಏನಾಗ್ಬಿಡ್ತು ಅಂದ್ರೆ ಒಂದು ಐವತ್ತು ಮರಿ ತಂದಿದ್ವಿ.
ಹಾಂ ಅಣ್ಣ.
ಅದ್ರಲ್ಲಿ ಏನಾಯ್ತು, ಸಣ್ಣ ಮರಿ ಮಿಕ್ಸ್ ಆಗಿ ಬಂದ್ಬಿಟ್ಟಿದ್ವು. ಅದು ಇದೇ ಟೈಮು ಒಂದು ಅಕ್ಟೋಬರ್ ನವೆಂಬರ್ ಟೈಮು, ಆ ನವೆಂಬರ್ ಹದಿನೈದು ತಾರೀಕು ತಂದಿದ್ದು ಲಾಸ್ಟ್ ಮಂತ್, ಲಾಸ್ಟ್ ಇಯರು.
ಹ್ಞೂ ಹ್ಞೂ
ಅದು ಶೀತ ಜಾಸ್ತಿ ಆಗ್ಬಿಟ್ಟು ನಿಮೋನಿಯಾ ಆಗ್ಬಿಟ್ಟು ಏನಾಯ್ತು, ಒಂದು ಇಪ್ಪತ್ತು ಮರಿ ಡೆತ್ ಆಗೋಯ್ತು. ಆ ಬ್ಯಾಚ್ ನಾನು ಸಿಕ್ಕಾಪಟ್ಟೆ ಲಾಸ್ ಮಾಡ್ಕೊಂಡೆ. ಹೋದ ವರ್ಷ ಏನ್ ದುಡ್ದಿದ್ದೆ ಅದನ್ನ ಒಂದೇ ತಿಂಗಳಲ್ಲಿ ಫುಲ್ ಲಾಸ್ ಮಾಡ್ಕೊಬಿಟ್ಟೆ.
ಹ್ಞೂ
ಅದು ಲಾಸ್ ಆದ್ಮೇಲೆ ಈ ಸತಿ ಬೇಡ, ಸ್ವಲ್ಪ ಅಣ್ಣನ ಹೇಳಿದಕ್ಕೆ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಸ್ವಲ್ಪ ದೊಡ್ಡ ಮರಿ ತಂದ್ವಿ. ಅದಾದ್ಮೇಲೆ ಒಂದು ಬ್ಯಾಚ್ ಹೋಯ್ತು. ಅದಾದ್ಮೇಲೆ ಈ ಬ್ಯಾಚ್ ರೆಡಿ ಇದೆ, ತಂದಿದೀವಿ ಈಗ.
ಈಗ ದೊಡ್ಡ ಮರಿ ತೊಗೊಂಬರಕ್ಕೂ ಚಿಕ್ಕ ಮರಿ ತೊಗೊಂಬರಕ್ಕೂ ಏನು ವ್ಯತ್ಯಾಸ ಇರುತ್ತಣ್ಣ?
ಅಣ್ಣ, ವ್ಯತ್ಯಾಸ ಏನು ಅಂದ್ರೆ ಇದರಲ್ಲಿ ಸ್ವಲ್ಪ ಗ್ರೋತ್ ಇರೋದ್ರಿಂದ ಚಿಕ್ಕ ಮರಿನೂ ಬೆಟರ್.
ಹ್ಞೂ
ಬಟ್ ಏನಪ್ಪ ಅಂದ್ರೆ ಅದ್ರ ಸೆಲೆಕ್ಷನ್ ಮಾಡ್ಕೊಂಡ್ ತರಬೇಕು. ಈಗ ನಾವೇನ್ ಮಾಡ್ತಾ ಇಲ್ಲ, ಐವತ್ತು ಅರವತ್ತು ಗುಂಪಲ್ಲಿ ಇರ್ತವೆ, ಅದ್ರಲ್ಲಿ ಸಣ್ಣ ಮರಿ ಮಿಕ್ಸ್ ಆಗ್ಬಿಡುತ್ತೆ. ನಮ್ಗೆ ಐವತ್ತು ಮರಿಲಿ ಹತ್ತು ಮರಿ ಫಾಲ್ಟ್ ಬಂತು ಅಂದ್ರೂ ಕೂಡ ನಮ್ ಲಾಭ ಎಲ್ಲ ಅಲ್ಲೇ ಹೊರ್ಟೋಗ್ಬಿಡುತ್ತೆ. ಸೊ ನಾವ್ ಈ ಸತಿ ದೊಡ್ಡ ಮರಿ ತಂದ್ರೆ ಏನಾಗುತ್ತೆ, ಡೆತ್ ರೇಷೋ ಕಮ್ಮಿ ಇರುತ್ತೆ ದೊಡ್ಡ ಮರಿಲಿ. ಸೊ ಅದು ನಮಗೆ ಅನುಕೂಲ ಆಗುತ್ತೆ, ಸ್ವಲ್ಪ ರಿಸ್ಕ್ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ
ಆ ಉದ್ದೇಶ ಸ್ವಲ್ಪ ದೊಡ್ಡ ಮರಿ ತಂದ್ವಿ. ಚಿಕ್ಕ ಮರಿಲಿ ಸ್ವಲ್ಪ ರಿಸ್ಕ್ ಜಾಸ್ತಿ, ಮೇಂಟೈನ್ ಮಾಡ್ಬೇಕು ನೀಟಾಗಿ, ಇಲ್ಲ ಅಂದ್ರೆ ಸ್ವಲ್ಪ ಡೆತ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ.
ಈ ಮರಿಗಳ ಆಯ್ಕೆ ಯಾವ ಥರ ಮಾಡ್ಕೊಳ್ತೀರಣ್ಣ ನೀವು?
ಅಣ್ಣ ನಾವು ಸಂತೆಗೆ ಹೋದಾಗ ನೋಡ್ತೀವಿ ಮರಿ ಲೆಂತ್ ಹೆಂಗಿದೆ, ಬಣ್ಣ ಯಾವ್ದ್ರಲ್ಲಿದೆ.
ಹ್ಞೂ
ಒಂದು ಆ ಮೂರು ತಿಂಗಳು ದಾಟಿರ್ಬೇಕು ಮರಿ, ಒಂಚೂರು ಒಂದು ಇಂಚು ಒಂದು ಇಂಚು ಕೊಂಬಂದಿರ್ಬೇಕು. ಆ ಮೂರು ತಿಂಗಳು ಮೂರುವರೆ ತಿಂಗಳು ದಾಟಿ ಒಳ್ಳೆ ಲೆಂತು ಚೆನ್ನಾಗಿತ್ತು ಅಂದ್ರೆ ಆಯ್ಕೆ ಮಾಡ್ಕೊಂತೀವಿ. ವೀಕ್ ಇರೋ ಅಂಥದ್ದು ಅವೆಲ್ಲ ನಾವು ಬಿಟ್ಬಿಡ್ತೀವಿ ಅಣ್ಣ ಅಲ್ಲೇ.
ಈಗ ಹಾಸನ ಡಿಸ್ಟಿಕ್ ಆಗಿ ಈಗ ನೀವು ಈ ಕೆಂಗುರಿ ಸಾಕಿದ್ರ ಇದನ್ನೇ ಯಾಕೆ ಸಾಕ್ಬೇಕಂತ ಅನ್ಕೊಂಡ್ರಣ್ಣ?
ಹ್ಮ್ ಅಣ್ಣ ಇದು ತುಂಬಾ ಗ್ರೋತ್ ಚೆನ್ನಾಗಿದೆ, ಮಟನ್ ಟೇಸ್ಟು ತುಂಬಾ ಟೇಸ್ಟಿ ಆಗಿದೆ.
ಹಾಂ,
ಸುಮ್ಮನೆ ಜನಗಳಿಗೆ ತಪ್ಪು ಕಲ್ಪನೆ ಇದೆ, ಟೇಸ್ಟ್ ಇಲ್ಲ ಹುಳಿ ಬರುತ್ತೆ ಅದು ಇದು ಅಂತಾರೆ. ಬಟ್ ಇಲ್ಲ, ನಾವು ರೆಗ್ಯುಲರ್ ಆಗಿ ಇದನ್ನೇ ಯೂಸ್ ಮಾಡೋದ್ರಿಂದ ನಾವು ಇಲ್ಲಿ ಎಲ್ಲ ಮಟನ್ ಕಟ್ ಮಾಡ್ಕೊಡ್ತೀವಿ, ಒಳ್ಳೆ ಟೇಸ್ಟ್ ಸಿಗುತ್ತೆ, ರುಚಿ ಇರುತ್ತೆ. ಹಂಗಾಗಿ ನಾವು ಇದನ್ನೇ ಆಯ್ಕೆ ಮಾಡ್ಕೊಂಡ್ವಿ ಅಣ್ಣ.
ಏನು ರೇಟ್ ಕಟ್ ಮಾಡ್ಕೊಡ್ತೀರಣ್ಣ?
ನಾವೆಲ್ಲ ಆರ್ನೂರ ಎಂಬತ್ತು ರೂಪಾಯಿ ಕಟ್ ಮಾಡ್ತೀವಿ.
ಆರುನೂರ ಎಂಬತ್ತು ಕಟ್ ಮಾಡ್ಕೊಡ್ತೀರಣ್ಣ ಮಟನ್ ಮಿಕ್ಸ್.
ಹ್ಮ್ ಮಟನ್ ಮಿಕ್ಸ್, ತಲೆ ಕಾಲು ಕಳ್ಳು ಬೋಟಿ ಎಲ್ಲ ಮಿಕ್ಸ್ ಮಾಡಿ ಕಟ್ ಮಾಡ್ಕೊಡ್ತೀವಿ
ಹ್ಞೂ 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 ಒಂದು ಕುರಿ ಏನು ಕೆ ಜಿ ಬರುತ್ತಣ್ಣ ಇಲ್ಲಿ ನಿಮ್ಮ ಇದರಲ್ಲಿ?
ಅಣ್ಣ. ಈಗ ಲೈವ್ ವೇಟ್, ಈಗ ಪ್ರೆಸೆಂಟ್ ಲೈವ್ ವೇಟ್ ಎಲ್ಲ ತರ್ಟಿ ಫೈವ್ ಕೆಜಿ ಅಬೋ ಇದೆ, ತರ್ಟಿ ಫೈವ್ ಅಬೋ ಇದೆ, ತರ್ಟಿ ಫೈವ್ ಟು ಫಾರ್ಟಿ ಒಳಗಿದೆ, ಎಬೋ ತರ್ಟಿ ಟು ಫಾರ್ಟಿ ಒಳಗಿದೆ.
ಇವೆಲ್ಲ ತರ್ಟಿ ಫೈವ್ ಇದೆ ಅಣ್ಣ, ತರ್ಟಿ ತರ್ಟಿ. ಹಾಂ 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 ಹ್ಞೂ ಹ್ಞೂ ಹ್ಞೂ
Average thirty five forty thirty eight ಆ ಥರ ಅವರೇಜ್ ವೇಟ್ ಬರ್ತಾ ಇದೆ
ಈಗ ಅಕಸ್ಮಾತ್ ಯಾರಾದರೂ ನಿಮ್ಮ ಕಡೆ ಬಂದು ನಾನು ಕುರಿ ಬೇಕು ಅಥವಾ ಟಗರು ಬೇಕು ಅಂದರೆ ಏನು ರೇಟಿಗೆ ಕೊಡ್ತೀರಣ್ಣ?
ಅಣ್ಣ. ಈಗೆಲ್ಲ ಫೋರ್ ಫಿಫ್ಟಿ ಲೈವ್ ವೇಟ್ ಕೊಡ್ತಾ ಇದೀವಿ, ಇನ್ನು ಸೀಸನ್ ಸ್ಟಾರ್ಟ್ ಆಗ್ಬಿಡುತ್ತೆ ಈಗ.
ಫೋರ್ ಫಿಫ್ಟಿ. ಹ್ಞೂ ಹ್ಞೂ ಈಗ ಒಂದು ಕುರಿ ತೊಗೊಂಡ್ರೆ ಏನು ರೇಟ್ ಇರುತ್ತಣ್ಣ?
ಸೊ ಹಂಗ ನಾವು ಫೋರ್ ಫಿಫ್ಟಿ ಲೈವ್ ವೇಟ್ ಕೊಡ್ತೀವಿ ಅಣ್ಣ. ಅದೇ four fifty live weight ಕೊಡ್ತಾ ಇದೀವಿ.
four fifty live ವೇಟ್ ಕೊಡ್ತೀರಾ?
ಹಾಂ, ಕನ್ಸೆಷನ್ ಕೊಟ್ಟು ಕೊಡ್ತೀವಿ, ಎಕ್ಸಾಕ್ಟ್ ಅಷ್ಟೇ ಕೊಡೋದಿಲ್ಲ, ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಓಕೆ ಓಕೆ. ಹ್ಞೂ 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 ಈಗ ನಿಮ್ಮ ಹತ್ರ ಅಕಸ್ಮಾತ್ ಬೇಡ ನನಗೆ, ಏನು ಒಂದು ಲಾಟ್ ಲಾಟ್ ಗಟ್ಟನ್ನ ಬೇಕು ನನಗೆ ಅಂದ್ರೆ ಅವಾಗ ಏನು ರೇಟ್ ಕೊಡ್ತೀರಣ್ಣ ಒಂದು ಕುರಿಗೆ?
ಆ ಲಾಟ್ ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂತೀವಿ, ಸಿಂಗಲ್ ಪೀಸ್ಗೂ ಅದಕ್ಕೂ ವ್ಯತ್ಯಾಸ ಇರುತ್ತೆ.
ಹ್ಞೂ ಹ್ಞೂ
ನಾವು ಆ ಥರ ಲಾಟ್ ಯಾವತ್ತೂ ಕೊಟ್ಟಿಲ್ಲ, ಸಿಂಗ್ ಸಿಂಗಲ್ ಪೀಸೇ ಕೊಡ್ಕೊಂಡ್ ಬಂದಿದ್ದೀವಿ.
ಹ್ಞೂ ಲಾಟ್ ಬಂದರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಣ್ಣ.
ಲಾಟ್ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ. ಹಾಂ
ಹ್ಞೂ ಹ್ಞೂ ಇನ್ನೊಂದು ಈ ಮಾರ್ಕೆಟಿಂಗ್ ಯಾವ ಥರ ಮಾಡ್ಕೊಂತೀರಣ್ಣ ನೀವು ಇದರಲ್ಲಿ?
ಅಣ್ಣ, ಮಾರ್ಕೆಟಿಂಗ್ ಅಂದ್ರೆ ಸ್ವಲ್ಪ ನಾವು ಅದೇ ಇಲ್ಲಿ ಸುತ್ತಮುತ್ತ ಜನಗಳಿಗೆ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಒಂದ್ ವರ್ಷ ಸ್ವಲ್ಪ ಮಾರ್ಕೆಟಿಂಗ್ ಕಷ್ಟ ಇತ್ತು, ಈಗ ಸ್ವಲ್ಪ ಬೇಲೂರು, ಹಳೆಬೀಡು, ಜಾವಗಲ್ಲು ಸುತ್ತಮುತ್ತ ಯಾರು ಮಾಡ್ತಾರೆ, ಸಂತೆ ಕಮ್ಮಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ವಲ್ಪ ನೀರ್ ಹಾಕ ಬರ್ತಾರೆ, ಮರಿಗಳು ದಪ್ಪ ಬರ್ತವೆ, ಮಟನ್ ಇದು ಮಾಡಲ್ಲ ಅಂತ ಏನ್ ಮಾಡ್ತಾರೆ. ಲೈವ್ ವೇಟ್ ಕೊಡೋದ್ರಿಂದ ಏನ್ ಮಾಡ್ತಾರೆ, ಪಕ್ಕ ಇಷ್ಟ ಮಟನ್ ಸಿಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಅವ್ರಾಗ ಅವರೇ ಬಂದು ತಗೊಂಡ್ ಹೋಗ್ತಾರೆ. ಹಿಂಗೆ ನಿಮ್ಮಂತ ಯೂಟ್ಯೂಬ್ ಚಾನಲ್ಸ್ಗಳು ಅವ್ರು ಇವ್ರು ನೋಡ್ಕೊಂಡು ಹೆಲ್ಪ್ ಮಾಡ್ತಾರೆ. ನಮ್ಮ ಚೇತನ ಸಖತ್ ಹೆಲ್ಪ್ ಆಗ್ತದೆ ನಿಮಗೆ, ಅದನ್ನ ನಾನು ಹೇಳಲೇಬೇಕು.
ಹ್ಞೂ ಅಣ್ಣ, ಈಗ ನಿಮ್ಮ ಫಾರ್ಮಲ್ಲಿ ಈಗ ಒಂದು ಮೂವತ್ತು ಕೆ ಜಿ ಕುರಿ ಇದೆ ಅಂದರೆ ಏನು ವೇಸ್ಟೇಜ್ ಇರುತ್ತೆ ಅಣ್ಣಯ್ಯ?
ಹ್ಮ್ ಅಣ್ಣ ತರ್ಟಿ ಪರ್ಸೆಂಟ್ ವೇಸ್ಟೇಜ್ ಹೋಗುತ್ತೆ, ಅಲ್ಲಿ ನಿಮಗೆ ಇಪ್ಪತ್ತರಿಂದ ಇಪ್ಪತ್ತೊಂದು ಕೆಜಿ ಸಿಗುತ್ತೆ.
ಹಾಂ ಹಾಂ ಇಪ್ಪತ್ತರಿಂದ ಒಂದು ಇಪ್ಪತ್ತೊಂದು ಕೆ ಜಿ ಸಿಗುತ್ತೆ ಅಣ್ಣಯ್ಯ.
ಹಾ, ಇಪ್ಪತ್ತೊಂದು ಇಪ್ಪತ್ತೊಂದು ಕೆಜಿ ಪಕ್ಕ ಸಿಗುತ್ತೆ.
ಹಾಂ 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 ಈಗ ಇಷ್ಟು ಕುರಿಗಳೆಲ್ಲ ಚೆನ್ನಾಗಿದಾವಣ್ಣ, ಫುಡ್ಡಿಂದ ಯಾವ ಥರ ಇರುತ್ತೆ ಅಣ್ಣ ನಿಮ್ಗೆ?
ಹ್ಮ್
ಯಾವ ಥರ ಕೊಡ್ತೀರಾ, ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ?
ಅಣ್ಣ ನಮ್ಮ ಪ್ರೋಸೆಸ್ ಬಂದು ಬೆಳಗ್ಗೆ ಎಲ್ಲ ಕ್ಲೀನ್ ಆಗಿರುತ್ತೆ. ಒಂದು ಏಳು ಗಂಟೆಗೆ ಕರೆಕ್ಟಾಗಿ ಜೋಳ, ಹಿಂಡಿ, feed forty percent forty percent, ಹಿಂಡಿ ಒಂದು ಟ್ವೆಂಟಿ ಪರ್ಸೆಂಟು ಆ ರೇಷೋದಲ್ಲಿ ಫಸ್ಟು ಸ್ವಲ್ಪ ಕಮ್ಮಿ ಕೊಡ್ತಾ ಹೋಗ್ತೀವಿ. ತಂದಾಗ ಒಂದು ನೂರೈವತ್ತು ಗ್ರಾಮು ಕೊಡ್ತಾ ಹೋಗ್ತೀವಿ. ಅಲ್ಲಿ ವಾರ ವಾರ ರೈಸ್ ಆಗ್ತಾ ಇನ್ನೂರು ಗ್ರಾಮು, ಇನ್ನೂರೈವತ್ತು ಗ್ರಾಮು, ಮುನ್ನೂರು ಗ್ರಾಮು, ಅದು ಬೆಳೀತಾ ಬೆಳೀತಾ ಒಂದು ಮುನ್ನೂರು ನಾನ್ನೂರ ಐದು ಗ್ರಾಮ್ ಗ್ರಾಮು ದಿನಕ್ಕೊಂದು ಮುಕ್ಕಾಲು ಕೆ ಜಿ ತನಕ ತಿನ್ನೋಷ್ಟು ಲೆವೆಲ್ ಬೆಳೆಸ್ಕೊಂತ ಹೋಗ್ತೀವಿ.
ದಿನಕ್ಕೊಂದು ಮುಕ್ಕಾಲು ಕೆ ಜಿ ಮುಕ್ಕಾಲು ಕೆ ಜಿ ರೈಸ್ ಮಾಡ್ತೀರಣ್ಣ.
ಹಾಂ, ರೈಸ್ ಮಾಡ್ಕೊಂತ ರೈಸ್ ಮಾಡ್ಕೊಂತ ಹೋಗ್ತೀವಿ, ರೈಸ್ ಮಾಡ್ತಾ ಹೋಗ್ತೀವಿ ಅಣ್ಣ.
ಟೈಮಿಂಗ್ಸ್ ಯಾವ ಇರುತ್ತೆ ಅಣ್ಣ? ಬೆಳಿಗ್ಗೆ?
ಬೆಳಿಗ್ಗೆ ಒಂದು ಏಳು ಗಂಟೆ, ಮತ್ತು ಸಂಜೆ ಒಂದು ಆರೂವರೆ ಆರು ಮುಕ್ಕಾಲು ಟೈಮಿಗೆ, ಈ ಟೈಮಿಗೆ ಮಾಡ್ಕೊತೀವಿ.
ಹಾಂ, ಈ ಟೈಮಿಗೆ ಮಾಡ್ಕೊಂಬರ್ತೀರಣ್ಣ.
ಹ್ಮ್ ಮತ್ತು ಮಧ್ಯಾಹ್ನ ಏನು ಫೀಡ್ ಇರಲ್ಲ.
ಮತ್ತು ಮಧ್ಯಾಹ್ನ ಏನೂ ಇರಲ್ಲ ಅಣ್ಣ? ಹಾಂ ಹಾಂ ಹಾಂ
ಅದಾದ್ಮೇಲೆ ರಾತ್ರಿ ಮತ್ತೆ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ರಾಗಿ ಹುಲ್ಲು, ಮತ್ತೆ ಎರಡೂವರೆ ಒಂದ್ಸರಿ ರಾಗಿ ಹುಲ್ಲು ಅಲ್ಲಿ ಕ್ಲೋಸ್ ಮಾಡ್ತೀವಿ ಬೆಳಗ್ಗೆದು. ಮತ್ತೆ ನೈಟ್ ಮಲ್ಕೋಬೇಕಾದ್ರೆ ಒಂದು ಎಂಟು ಗಂಟೆಗೆ ಲೈಟಾಗಿ ರಾಗಿ ಹುಲ್ಲು ಕೊಟ್ಬಿಡ್ತೀವಿ.
ಹ್ಞೂ ಈಗ ಎರಡು ವರ್ಷ ಅನುಭವ ಅಂತೀರಣ್ಣ, ಎರಡು ವರ್ಷ ಅನುಭವದಾಗೆ ಈ ಕುರಿಗಳು ಬರ್ತಕ್ಕಂಥ ರೋಗಗಳು ಯಾವುವು, ಅದಕ್ಕೆ ಯಾವ ತರ ಲಸಿಕೆಗಳನ್ನ ಕೊಡ್ತೀರಣ್ಣ?
ಅಣ್ಣ ಮೇಯ್ನು ರೋಗ ಬಂದು ಜ್ವರ ಕಾಮನ್ ಇರುತ್ತೆ, ಶೀತ ಜ್ವರ ಇರುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟು ನನ್ನ ಇದ್ರಲ್ಲಿ ಅದೇ ಲಾಸ್ಟ್ ಟೈಮ್ ನಿಮೋನಿಯಾ ಬಂತಲ್ಲ, ಅದು ಮೇಯ್ನ್ ಪ್ರಾಬ್ಲಮ್ ಆಯ್ತು. ಅದು ಅದೇ ಅದೇ ಶೀತಕ್ಕೆ ಜಾಸ್ತಿ ಆಯ್ತು ಅಂತಂದ್ರು. ಅದು ಬಿಟ್ರೆ ನನಗೆ ಇಲ್ಲಿವರೆಗೂ ಯಾವ್ದು ರೋಗ ಕಂಡಿಲ್ಲ. ಮೇಯ್ನು ಶೀತ ಜ್ವರ, ಅದೇ ನಿಮೋನಿಯಾ ಒಂದು ಪ್ರಾಬ್ಲಮ್ ಬಿಟ್ರೆ ಇನ್ಯಾವುದು ಬಂದಿಲ್ಲ.
ಹ್ಮ್ ಹ್ಮ್
ಅದು ನಾವು ಮೇಯ್ನ್ ವ್ಯಾಕ್ಸಿನ್ ಹಾಕ್ಸ್ಕೊಂತೀವಿ, P P R E T H S vaccine ಮಾಡಿಸ್ಕೊಂತೀವಿ ಹಾಕ್ಸ್ಕೊಂತೀವಿ.
ಹ್ಮ್ ಹ್ಮ್ H S ಅವನ್ನೆಲ್ಲ ಹಾಕ್ಸ್ಕೊಂತೀರಣ್ಣ. ಹ್ಮ್ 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 ಹ್ಮ್. ಅಣ್ಣ, ಈಗ ನೀವು ಇದರಲ್ಲಿ ಲಾಸ್ ಅನುಭವಿಸಿದ್ರಿ ಅಂತ ನನಗೆ ಹೇಳಿದ್ರಿ, ಯಾವ ತರ ಲಾಸ್ ಅನುಭವಿಸಿದ್ರಣ್ಣ ನೀವು?
ಹೌದು ಹೌದು. ಅದೇ ಅಣ್ಣ, ನಾವು ಅದೇ ಶ ರೋಗಗಳು ಬಂದಾಗ ನಾವು ಕರೆಕ್ಟಾಗಿ ಫಸ್ಟಿಗೆ ಪ್ರಿಕಾಷನ್ಸ್ ತಗೊಂಡಿಲ್ಲ ಅಂದ್ರೆ ರೋಗ ಬಂದ್ಬಿಡುತ್ತೆ. ಆ ರೋಗ ಬಂದು ಡೆತ್ ಆಗ್ತಾ ಬಂತು ಅಂದ್ರೆ ನಿಮಗೆ ಇಪ್ಪತ್ತು ಮರಿ ಒಂದ್ ಮರಿ ಹೋಯ್ತು ಅಂದ್ರೂ ಕೂಡ ನಿಮ್ಮ ಇಪ್ಪತ್ತು ಮರಿ ಲಾಭನೂ ಹೋಗ್ಬಿಡುತ್ತೆ.
ಹ್ಮ್
ಸೊ ನಾವೇನಪ್ಪ ಅಂದ್ರೆ ನೀಟಾಗಿ ವ್ಯಾಕ್ಸಿನ್ಸ್ಗಳು ಮೇಂಟೈನ್ ಮಾಡ್ಕೊಂಡು ಮೇಂಟೈನ್ ಮಾಡಿ ಡೆತ್ ಆ ರೇಷಿಯೋ ಕಮ್ಮಿ ಮಾಡ್ಕೊಂಡು ಹೋದ್ರೆ ಪ್ರಾಫಿಟ್ ಇದೆ. ಇದ್ರಲ್ಲಿ ಡೆತ್ ಆಗ್ತಾ ಹೋಯ್ತು ಅಂದ್ರೆ ಇದ್ರಲ್ಲಿ ಯಾವುದೇ ಕಾರಣಕ್ಕೂ ಪ್ರಾಫಿಟ್ ತೆಗಿಯೋಕ್ಕಾಗಲ್ಲ, ಪ್ರಾಬ್ಲಮ್ ಆಗ್ಬಿಡುತ್ತೆ.
ಲಾಭ ಯಾವ ತರ ತಗೋಬೋದಣ್ಣ ನಾವು?
ಆ ಲಾಭ ಅಂದ್ರೆ ಅದೇ ನಾವು ತಿಂಗಳ ಅದೇ ಫುಡ್ ಕೊಡ್ತೀವಲ್ಲ, ತಿಂಗಳ ಐದರಿಂದ ಆರು ಕೆಜಿ ಗ್ರೋತ್ ಬರ್ಸ್ಬೇಕು. ಗ್ರೋತ್ ಬರುತ್ತೆ, ನಾವು ಕೊಡೋ ಫೀಡಿಗೆ ಬರುತ್ತೆ.
ಹೌದು.
ಅಷ್ಟು ಬಂದ್ರೆ ಪ್ರಾಫಿಟ್ ಇದೆ. ಎರಡು ಕೆಜಿ ಮೂರು ಕೆಜಿ ಬಂತು ಅಂದ್ರೆ ನಿಮ್ಗೆ ಪ್ರಾಫಿಟ್ ಸಿಗೋದಿಲ್ಲ, ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿಗೆ ಮಾಡೋದ್ರಿಂದ ಮಾಡಿದ್ರು ಏನೂ ಯೂಸ್ ಆಗೋದಿಲ್ಲ.
ಈ ಸ್ಟಾರ್ಟಿಂಗ್ ತಂದಾಗ ಎಷ್ಟು ಕೆ ಜಿ ಕುರಿಗಳು ಇರ್ತಾವಣ್ಣ ನಿಮ್ಮ ಹತ್ರಕ್ಕೆ ಇದು?
ನಾವು ಚಿಕ್ಕದೆಲ್ಲ ತಂದ್ರೆ ಹದಿನೇಳು ಕೆಜಿ ಹದಿನೆಂಟು ಕೆಜಿ ಆ ರೇಂಜಿಗೆ ತರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೆ ನಮಗೆ ತಿಂಗಳ ಐದಾರು ಕೆಜಿ ರೈಸ್ ಆಗುತ್ತಣ್ಣ, ಐದಾರು ಕೆಜಿ ರೈಸ್ ಆಗುತ್ತೆ.
ತಿಂಗಳ ಐದಾರು ಕೆ ಜಿ ರೈಸ್ ಆಗುತ್ತೆ. ಹ್ಮ್ ಹ್ಮ್
ಅಲ್ಲಿಗೆ ನಮಗೊಂದು ಎರಡು ಎರಡೂವರೆ ಕೆಜಿ ಎರಡೂವರೆ ತಿಂಗಳಿಗೆಲ್ಲ ಒಂದು ತರ್ಟಿ ಕೆಜಿ ರೈಸ್ ಆಗುತ್ತೆ, ಎಬೋ ಆಗುತ್ತೆ, ಎಬೋ ತರ್ಟಿ ಕೆಜಿ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಈ ಒಂದು ಕುರಿಗೆ ಏನು ಕಾಸ್ಟ್ ಬರುತ್ತಣ್ಣ? ಈಗ ಫುಡ್ಡಿಂದ ಆಯಿತು, ಮೆಡಿಷನ್ ಆಯಿತು, ಏನು ಕಾಸ್ಟ್ ಬರುತ್ತಣ್ಣ?
ಹಾಂ ಅಣ್ಣ, ನಮಗೆ ಎಲ್ಲ ಲೇಬರ್ ಚಾರ್ಜು ಫುಡ್ ಚಾರ್ಜ್ ಎಲ್ಲ ಸೇರಿ ಅಲ್ಲಿಗೆ ಪರ್ ಡೇ ಒಂದು twenty seven twenty eight rupees ಬೀಳುತ್ತೆ.
Twenty eight rupees ಬರುತ್ತೆ.
Twenty eight rupees ಅಲ್ಲಿ ಔಷಧಿ ಗಿೌಷ್ಧಿ ಎಲ್ಲ ಸೇರಿ ಮಂತ್ಲಿ ಒಂದು eight fifty to nine hundred ಬೀಳುತ್ತೆ.
ಹ್ಮ್ ಹ್ಮ್ ಈಗ ಇದರಲ್ಲಿ ನೀವು ಲಾಭ ಅಂತ ನಿರೀಕ್ಷೆ ಎಷ್ಟು ಮಾಡಿದ್ರಣ್ಣಯ್ಯ? ಲಾಭ ಅಂತ ತಗೊಳೋದಾದ್ರೆ ಎಷ್ಟು ತಗೊಂಡಿದ್ರಣ್ಣಯ್ಯ?
ಅಣ್ಣ ನಾನು ಹೋದ ವರ್ಷ ಸ್ಟಾರ್ಟಿಂಗಲ್ಲಿ ಒಂದು per year four lakhs reach ಮಾಡಿದ್ದೀನಿ, one year four lakhs reach ಮಾಡಿದ್ದೀನಿ.
ಒಂದು year per.
ಈ ಸತಿ ಆಗೋದು, ಬಟ್ ಅದೇ ನಂದು ಮರಿ ಡೆತ್ ರೇಷಿಯೋ ಪ್ರಾಬ್ಲಮ್ ಆಗಿರೋದ್ರಿಂದ ನನಗೆ ಲಾಸ್ ಅಲ್ಲಿ ಲಾಸ್ ಆಯ್ತು ಈಗಲೂ ನಾನು ಪ್ರಾಫಿಟ್ ಅಲ್ಲೇ ಇದ್ದೀನಿ, ಈಗಲೂ ನಾಲ್ಕು ತಿಂಗಳ ಪ್ರಾಫಿಟ್ ತಗೊಂಡಿನಿ.
ಹ್ಮ್
ಬಟ್ ಅದೊಂದು ಡೆತ್ ಆಗದಲ್ಲೇ ಇದ್ದಿದ್ರೆ ಈ ವರ್ಷನೂ ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ನಾನು.
ಹ್ಮ್ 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 ಈಗ ಹೊಸದಾಗಿ ನಾನು ಕುರಿ ಸಾಕಾಣಿಕೆ ಮಾಡ್ಬೇಕನ್ನೋ ಹುಡುಗರಿಗೆ ಏನೊಂದು ಇನ್ಫಾರ್ಮೇಶನ್ ಕೊಡ್ತೀರಣ್ಣ?
ಹ್ಮ್ ಅಣ್ಣ ಮೇನ್ ಇದರಲ್ಲಿ ಬೇಸಿಕ್ ನಾಲೆಡ್ಜ್ ಇರಬೇಕು, ಟ್ರೈನಿಂಗ್ ಇರಬೇಕು. ಏನು ಗೊತ್ತಿಲ್ದಲೆ ನಾವು ಎಲ್ಲೋ ಇಂಜಿನಿಯರಿಂಗ್ ಮಾಡಿದವರು ಸಾಫ್ಟ್ವೇರ್ ಮಾಡಿದವರು ನಾವು ಬಂದ್ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಇಲ್ಲಿ ಅದ್ರ ಬಗ್ಗೆ ತಿಳ್ಕೊಬೇಕು. ಒಂದು ಆರು ತಿಂಗಳು ವರ್ಷ ಆಗಲಿ ಅವ್ರ ಹತ್ರ ಕೇಳ್ಕೊಳೋದು, ಟ್ರೈನಿಂಗ್ ಮಾಡೋದು, ಶೆಡ್ ವಿಸಿಟ್ ಮಾಡೋದು, ಅವೆಲ್ಲ ಮಾಡಿ ಇದಕ್ಕೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ತಗೊಂಡ್ರೆ ಆಗುತ್ತೆ. ಒಂದೇ ಸಲ ನಲ್ವತ್ತು ಮರಿ ಐವತ್ತು ಮರಿ ಹಾಕ್ಬಾರ್ದು, ಒಂದು ಐದು ಮರಿ ಹತ್ತು ಮರಿ ಹಾಕೊಂಡು ಅದ್ರಲ್ಲಿ ಏನು ಪ್ರಾಬ್ಲಮ್ ಇದೆ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ರೈಸ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್
ಬಿಟ್ರೆ ನನ್ನ ಹತ್ರ ದುಡ್ಡಿದೆ ಅಂತ ತಂದು ಐವತ್ತು ಮರಿ ತರ್ತೀನಿ, ನೂರು ಮರಿ ತರ್ತೀನಿ, ಶೆಡ್ಡಿಗೆ ಬಂಡವಾಳ ಹಾಕಿ ಸಾಕ್ತೀನಿ ಅಂದ್ರೆ ಆಗೋದಿಲ್ಲ ಅಣ್ಣ. ಇದ್ರಲ್ಲಿ ಮೈನ್ ಎಕ್ಸ್ಪೀರಿಯನ್ಸ್. ನಾವು ಎರಡು ವರ್ಷ ಇನ್ನೂ ಎಕ್ಸ್ಪೀರಿಯನ್ಸ್ ಮಾಡ್ತಾನೆ ಇದೀವಿ, ಇನ್ನೂ ತಿಳ್ಕೊಳೋದು ತುಂಬಾ ಇದೆ.
ಈಗ ಸ್ಟಾರ್ಟಿಂಗ್ ಬರೋರು ಸೆಟ್ ಮಾಡ್ಕೊಳ್ಳೋದು ಬೆಟರಾ ಅಥವಾ ಈ ತರ ಅಟ್ಟಣಿಕೆ ಪದ್ಧತಿ ಮಾಡ್ಕೊಳ್ಳೋದು ಬೆಟರ?
ಇಲ್ಲ, ನಾವು ಸ್ಟಾರ್ಟಿಂಗ್ ಬಂದವ್ರು ಶೆಡ್ ಮಾಡಬಾರ್ದು. ಮನೆ ಹತ್ರ ಸ್ವಲ್ಪ ಜಾಗ ಇದ್ರೆ ಫಸ್ಟ್ ಅಲ್ಲಿ ಹತ್ತು ಮರಿ ಹಾಕೋಬೇಕು, ಅದನ್ನೊಂದು ಎಕ್ಸ್ಪೀರಿಯನ್ಸ್ ಮಾಡ್ಕೋಬೇಕು.
ಹ್ಮ್
ಒಂದು ಹತ್ತು ಮರಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರೆ ಆಮೇಲೆ ಹತ್ರ ಬಂಡವಾಳ ಇತ್ತು ಅಂದ್ರೆ ಒಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ಬೋದು. ನಮ್ಮ ಹತ್ರ ಓಕೆ, ನಮ್ಮ ಹತ್ರ ಬಂಡವಾಳ ಇತ್ತು, ನಾವು ಇದೇ ಬಿಸ್ನೆಸ್ ಮಾಡಬೇಕು, ನೆಮ್ಮದಿಯಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಹಾಕೊಂಡ್ವಿ. ಅದು ಬಿಟ್ರೆ ಗೊತ್ತಿಲ್ಲದವರು ಒಂದೇ ಸಲ ಬಂದು ಹಾಕೋದು ತಪ್ಪಾಗ್ಬಿಡುತ್ತೆ. ಸೊ ಹಂಗಾಗಿ ಮನೆ ಪಕ್ಕ ಸಾಕೊಂಡು ಒಂದ್ ವರ್ಷ ಎಕ್ಸ್ಪೀರಿಯನ್ಸ್ ತಗೊಂಡು ಆಮೇಲೆ ಅವ್ರು ಆ ಅನುಕೂಲಕ್ಕೆ ಆಗದಂಗೆ ರೈಸ್ ಮಾಡ್ಕೊಂತ ಹೋದ್ರೆ ಒಳ್ಳೇದಣ್ಣ.
ಈಗ ಮೇನ್ ಆಗಿ ಹುಡುಗರು ಬರ್ತಕ್ಕಂಥ ಪ್ರಾಬ್ಲಮ್ಸ್ ಅಂದ್ರೆ ಅಣ್ಣ ಮಾರ್ಕೆಟಿಂಗ್.
ಹ್ಮ್ ಹಾ ಹೌದು
ಈಗ ಮಾರ್ಕೆಟಿಂಗು ಈಗ ನೀವು ಗೊತ್ತಿರುತ್ತೆ ಅಥವಾ ಇನ್ನೊಬ್ರು ಯಾರೋ ಇನ್ನೊಂದು ಫಾರ್ಮ್ ಗೊತ್ತಿರುತ್ತೆ ಅವ್ರು ಓಕೆಣ. ಈಗ ಹೊಸ್ದಾಗ್ ಬಂದು ನಾವು ಮಾರ್ಕೆಟಿಂಗ್ ಮಾಡ್ಕೋಬೇಕನ್ನೋ ಹುಡುಗರಿಗೆ ಏನ್ ಸಲಹೆ ಕೊಡ್ತೀರಣ್ಣ?
ಅಣ್ಣ, ಮಾರ್ಕೆಟಿಂಗು ಸ್ವಲ್ಪ ಪ್ರಾಬ್ಲಮ್ಮೇ ಆಕ್ಚುಲಿ. ಇದರಲ್ಲಿ ಏನ್ ಪ್ರಾಬ್ಲಮ್ ಅಂದ್ರೆ ಅನಿಮಲ್ಸ್ ಹಸ್ಬೆಂಡ್ರಲ್ಲಿ ಮಾರ್ಕೆಟಿಂಗೇ ಪ್ರಾಬ್ಲಮ್. ಯಾರು ಬೇಕಾದ್ರೂ ಸಾಕ್ಬೋದು, ನೀಟಾಗಿ ಮೇಂಟೈನ್ ಮಾಡ್ಬೋದು. ಮಾರ್ಕೆಟಿಂಗ್ ಮಾಡೋದು ತುಂಬಾ ಕಷ್ಟ. ಅದೇ ಸ್ವಲ್ಪ ಸಂತೆಗಳಿಗೂ ಓಡಾಡ್ಬೇಕು, ಅಲ್ಲಿ ಮಾರ್ಕೆಟ್ ಏನಿದೆ ಸಂತೆಗಳಿಗೂ ಹಾಕ್ಬೇಕು ಮರಿನ. ಯಾಕೆ ನಾವು ಸಂತೆಲಿ ಮಾಡೋ ಅಭ್ಯಾಸ ಇಲ್ಲ ನಮಗಿಲ್ಲ, ಬಟ್ ಸಂತೆಗಳಿಗೂ ಹಾಕ್ಬೇಕು, ಅಲ್ಲೂ ಏನ್ ಲಾಭ ಸಿಗುತ್ತೆ ನೋಡ್ಬೇಕು, ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ಬೇಕು. ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ ಅಲ್ಲಿ ತೋರಿಸ್ಕೊಂಡು ಸ್ವಲ್ಪ ಮಾರ್ಕೆಟಿಂಗ್ ಮಾಡ್ಕೋಬೇಕಣ್ಣ.
ಹ್ಮ್ ಹ್ಮ್ ಹ್ಮ್. ಮರಿ ಮರಿಗಳ ಜೊತೆಗೆ ನಮ್ದು ಯಾವ ತರ ಕನ್ವಿನ್ಸ್ ಇರ್ಬೇಕಣ್ಣ, ನಡವಳಿಕೆ ಯಾವ ತರ ಇರ್ಬೇಕು ಇವುಗಳ ಜೊತೆಗೆ?
ಅಣ್ಣ ಇದ್ರ ಜೊತೆ ಇವೊಂಥರ ಮಕ್ಳಿದ್ದಂಗೆ, ಇದ್ರ ಜೊತೆ ಒಡನಾಟ ಚೆನ್ನಾಗಿದ್ದಷ್ಟು ಏನು ತೊಂದರೆ ಕೂಡ ನೋಡಿ.
ಹ್ಮ್
ನಾವೆಲ್ಲ ಒಳಗೆ ಓಡಾಡ್ಕೊಂಬಂದ್ರೆ ಇರುತ್ತೆ, ಹೊಸಬ್ರು ಹೋಗ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಹಂಗೆ ನಮಗೂ ಅಭ್ಯಾಸ ಆಗ್ಬಿಡುತ್ತೆ, ಅವು ನಮಗೆ ರೂಢಿ ಆಗಿ ಆಗಿ ಏನಾಗುತ್ತೆ, ಅವು ನಮ್ಮಲ್ಲಿ ಅವು ಒಂದ್ ಆಗ್ತಾ ಅದ್ರೊಳಗೆ ನಾವು ಒಂದ್ ಆಗೋದ್ರಿಂದ ಅವು ನಮಗೆ ಒಗ್ಗೂಡ್ತವೆ. ಅವತ್ತು ಅದು ಯಾವತ್ತೇ ಕಾರಣಕ್ಕೂ ಏನು ತೊಂದರೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಒಂದು ಅಂದ್ರೆ ನಮಗೆ ಲಕ್ಷ್ಮಿ ಇದ್ದಂಗಣ ಅದು. ನಮಗೆ ಏನಪ್ಪಾ ಅಂದ್ರೆ ಅದು ಯಾವ ಲಕ್ಷ್ಮಿನೇ ಅದು, ಆ ತರ ನಮಗೆ.
ಹ್ಮ್ ಹ್ಮ್ ಹ್ಮ್. ಈಗ ಮೇನ್ ನೀವು ಕೊಡ್ತಕ್ಕಂಥ ಲಸಿಕೆ ಯಾವ್ದಣ್ಣ? ಈಗ ನೀವೇ ಕೊಡ್ತೀರಾ ಅಥವಾ ಬೇರೆ ಯಾರಾದ್ರೂ ಕರೆಸ್ಕೊಂಡ್ ಮಾಡ್ತೀರಾ?
ಇಲ್ಲ ಅಣ್ಣ, ನಾವು ವ್ಯಾಕ್ಸಿನ್ಗಳೆಲ್ಲ ಡಾಕ್ಟರ್ ಹಾಕ್ಸ್ಕೋತೀವಿ.
ಹ್ಮ್ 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 ಹ್ಮ್
ನಮ್ ಡಾಕ್ಟರ್ ಇದ್ದಾರೆ, ಸರ್ಜನ್ ಇದ್ದಾರೆ, ಹರೀಶ್ ಸರ್ ಅಂತ ಇದ್ದಾರೆ ಸರ್ಜನ್, ಅವ್ರಿಗೆ ಬರ್ತಾರೆ. ಅವ್ರು ಬರಲಿಲ್ಲ ಅಂದ್ರೆ ಅವ್ರ ಅಸಿಸ್ಟೆಂಟ್ ಅವ್ರು ಕಳಿಸ್ತಾರೆ, ಅವ್ರು ಹಾಕ್ತಾರೆ. ಇನ್ನ ಸಣ್ಣ ಪುಟ್ಟ ಶೀತ ಕೆಮ್ಮು ಜ್ವರಕ್ಕೆ ನಾವೇ ಹಾಕೋತೀವಿ. ಅದು ಬಿಟ್ರೆ ಇನ್ನ ನಾವು ಲಿವರ್ ಟಾನಿಕ್ ಬ್ರೂಟಾನ್ ಅಂತ ಕೊಡ್ತೀವಿ, ಆಮೇಲೆ ಕ್ಯಾಲ್ಸಿಯಂ ಟಾನಿಕ್ ಕೊಡ್ತೀವಿ, ವೀಕ್ಲಿ ಟ್ವೈಸ್ ಕೊಡ್ತೀವಿ. ಅದ್ ಬಿಟ್ರೆ ವ್ಯಾಕ್ಸಿನ್ ಎಲ್ಲ ಡಾಕ್ಟ್ರೇ ಹಾಕ್ತಾರೆ.
ಡಾಕ್ಟ್ರೇ
ಏನಾದ್ರು ಪ್ರಾಬ್ಲಮ್ ಬಂದ್ರು ಕೂಡ ನಾವು ಡಾಕ್ಟ್ರಿಗೆ ಕಾಲ್ ಮಾಡ್ತೀವಿ ಸಜೆಸ್ಟ್ ಮಾಡಕ್ಕೆ. ಅವ್ರು ಏನೇ ಫೋನ್ ಏನಿದ್ರು ಫೋನಲ್ಲೇ ಹೇಳ್ತಾರೆ, ಅದನ್ನ ನಾವೆಲ್ಲ ಇಲ್ಲೇ ಮಾಡ್ಕೋತೀವಿ.
ಹ್ಮ್ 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 ಹ್ಮ್. ಈ ಟೋಟಲ್ ಇದು ಸೆಟ್ಟಿಂದೆಲ್ಲ ಎಷ್ಟಾಯ್ತಣ್ಣ ಇದೆಲ್ಲ?
ಅಣ್ಣ ಇದು ಒಂದು ಏಳುವರೆ ಲಕ್ಷ ಆಗಿದೆ.
ಏಳುವರೆ ಲಕ್ಷ ಅಣ್ಣ. ಸೈಜ್ ಏನು ಇದೆ ಅಣ್ಣ ಇದು?
ಏಳುವರೆ ಆಗಿದೆ ಅಣ್ಣ. ಇದು ಇಪ್ಪತ್ತೈದು ಅಡಿ ಅಗಲ ಇದೆ, ಮೂವತ್ಮೂರು ಅಡಿ ಉದ್ದ ಇದೆ.
ಮೂವತ್ತ್ಮೂರು ಅಡಿ ಉದ್ದ ಇದೆ.
ಹ್ಮ್
ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ತುಂಬ ಧನ್ಯವಾದ, ಉಪಯುಕ್ತ ಮಾಹಿತಿ ಕೊಟ್ರಿ.
Thank you ಅಣ್ಣ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡಿಸ್ಪ್ಲೇದ ಮೇಲೆ ಹಾಕ್ತಿರುತ್ತೆ.
ಓಕೆ ಅಣ್ಣ, ಓಕೆ ಅಣ್ಣ,
ಸೊ ಯಾರಾದರೂ ಒಂದು ಒಳ್ಳೆ ಮಾಹಿತಿ ಕೇಳಿದ್ರೆ ಒಂದು ಒಂದು ಒಳ್ಳೆ ಮಾಹಿತಿ ಕೊಡ್ರಿ, ಯಾವ ಥರ ಸಾಕಾಣಿಕೆ ಮಾಡಬೇಕು, ನಮಗೆ ಲಾಭ ಯಾವ ಯಾವಾಗಿರುತ್ತೆ, ಲಾಸ್ ಯಾವಾಗಿರುತ್ತೆ, ಆ ಲಾ ಲಾಸ್ ಇದ್ದಿಂದ ಲಾಭ ಲಾಭ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಒಂದು ಒಳ್ಳೆ ವಿಚಾರ ಕೊಡ್ರಿ ಅಣ್ಣ.
ಖಂಡಿತ ಖಂಡಿತ. ಹ್ಮ್ ಹೇಳ್ಕೊಡ್ತೀವಿ ಅಣ್ಣ, ಖಂಡಿತ ಹೇಳ್ಕೊಡ್ತೀವಿ, ಖಂಡಿತ ಹೇಳ್ಕೊಡ್ತೀವಿ.
ಓಕೆ ಅಣ್ಣ. ಹ್ಞೂ, ತುಂಬ ಧನ್ಯವಾದ ಅಣ್ಣ.
Thank you ಅಣ್ಣ.
ಇನ್ನೊಮ್ಮೆ ತಮ್ಮ ಅಡ್ರೆಸ್ ಹೇಳ್ಬಿಡ್ರಿ ಅಣ್ಣ.
ಅಶ್ವಿನ್ ಅಂತ, ಎ ಮಲ್ಲಾಪುರ ಗ್ರಾಮ, ಬಾಣಾವರ ಹೋಬಳಿ, ಬಾಣಾವರ ಹೋಬಳಿ, ಅರಸೀಕೆರೆ ತಾಲೂಕು, Hassan district.
Okay ಅಣ್ಣ, thank you ಅಣ್ಣ.
Thank you.